ಆಟಾಡಿ ವಿಹಾನ್, ಇಬ್ಬರು ಆಟಾಡ್ರಿ. ಇದರಲ್ಲೇ ಆಟ ಆಡಿಸ್ಬೇಕು. Okay, slow slow slow. Vihaan, ನಿನ್ನ ಚಪ್ಪಲಿ ಬಿಚ್ಚಿ ಹೇಳ್ತೀನಿ first. Hi. Slow Vihaan, Vihaan slow Vihaan. ತಗಬಾ. ಹಾಂ ಹಾಂ, ಹುಷಾರು, ಕೇರ್ಫುಲ್ಲು. ಕೊಡು ಪಾಪ ಕೊಡು, ನೋಡೋಣ ಏನು ಮಾಡ್ತಾನೆ. ಬಾಲ್ ಕೊಡು. ಓ ಹಾಂ, ಸ್ಲೋ ಸ್ಲೋ ಸ್ಲೋ. ಇರು ಇರು, ಹಾಂ ಇರು, ಮೇಲೆ ಬರುತ್ತಿರು ಪಾಪ, ಮೇಲೆ ಬರುತ್ತಲ್ಲ, ಹಂಗೆ ಇಟ್ಕೊ ಬಾಲು. ಹಾಂ, ಓಯ್ ಸ್ಲೋ ವಿಹಾನ್, ಸ್ಲೋ ವಿಹಾನ್. ಕೈಯಲ್ಲಿ ಆಟಾಡ್ಸು, ಕೈಯಲ್ಲಿ ಆಟಾಡ್ಸು. ಬಿಡು ಬಾಪ್ಪ, ದಾಚಾಮಿ ಹಿಂಗೆ ಬಾ, ಸೈಡ್ ಬಾ, ಹಿಂಗೆ ಬಾ. ವಾ ವಾ ವಾ. ಹಾಂ ಹಾಂ, ಕ್ಯಾಚ್ ಕ್ಯಾಚ್, ಹಾಂ ಕ್ಯಾಚ್. Wow nice. ಹಾಂ ಹಿಂಗೆ ಬಾ. ಆಂಟಿ ಕ ಆಂಟಿ ಕ ಪಾಸುವ. Catch catch. ಹಾಂ ಹಾಂ, ಓ ವಿಹಾನ್ ಬಾಲ್ ಎತ್ಕೊಡು ವಿಹಾನ್ ಪಾಪುಗೆ. ಕೊಡು ಕೊಡು ಪಾಪು ಕೊಡು. ನೋ ನೋ, ಈ ಕಡೆ ಈ ಕಡೆ ಕೊಡು, ಈ ಕಡೆ ತಗೋಬಾ ತಗೋಬಾ ತಗೋಬಾ, ಪಾಪು ಬರುತ್ತೆ, ಬೇಗ ಬಾ, ಬೇಗ ತಗೋಬಾ ವಿಹಾನ್. ಬಾ ಬಾ, ತಗೋಬಾ ತಗೋಬಾ. ಇಲ್ಲಿ ಇಲ್ಲಿಡು, ಪಾಪು ಬರುತ್ತೆ, ಇಲ್ಲಿಡು. ಹಾಂ ತಗ್ಲುತ್ತೆ. ಹ್ಞೂ ಹಾಂ, ಅಯ್ಯೋ ಪೊಯ್ಚಾ, ಕೈಯಲ್ಲಿ ತಗೋ, ನಿಧಾನಕ್ಕೆ ಹಾಕಿ ಆತ ತಗ್ಲುತ್ತೆ ಪಾಪುಗೆ. ಹಿಂಗೆ ಹಿಂಗೆ ಸೈಡ್ ಸೈಡ್ ಸೈಡ್ಗೆ ಹೋಗ್ಬಾರ್ದು ವಿಹಾನ್, ಪಾಪನ ಕರ್ಕೊಂಡು. ಸ್ಲೋ ವಿಹಾನ್, ಹಿಂದೆ ಮುಂದೆ ನೋಡ್ಕೋ, ಚಿಕ್ಕ ಪಾಪು.
Morning they do.
ನೋಡಿ ಫ್ರೆಂಡ್ಸ್, ವಿಹಾನು ಮತ್ತು ಪಾಪು ಆಟ ಆಡ್ತಾ ಇದ್ದಾನೆ. ಬಾ ಹೋಗೋಣ ಅಂದರೆ ಆಟ ಆಡಬೇಕು ಅಂತ ನಂದ. ಆಟ ಆಡ್ಲಿ ಬಿಡು ಅಂತ ನಾನು ಸುಮ್ಮನೆ ಇದ್ದೀನಿ. ಮುಗೀತು ಕೆಲಸ, ಹೋಗಬೇಕು. ನನಗೆ ಇದು ತುಂಬ ಇಷ್ಟ ಐತೆ. ಇಲ್ಲಿ ವೈಟ್ ಕಲರ್ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ಲು ವೈಟ್ ಹೂವು. ಇದು ಸ್ವಿಮ್ಮಿಂಗ್ ಪೂಲು. ವಿಹಾನ್ ವಿಹಾನ್ ಪಾಪು ಕೊಡು ನೋಡು, ಪಾಪಕ್ಕೆ ಬಾಲ್ ಬೇಕಂತೆ ಕೊಡು. ವಿಹಾನ್ ವಿಹಾನ್ ತಗಲುತ್ತೆ. ವಿಹಾನ್ ಮಕ್ಳ ಹತ್ರ, ಚಿಕ್ಕ ಮಕ್ಳ ಹತ್ರ ಬಿಡಬೇಕಂದ್ರೆ ಭಯ ಆಗುತ್ತೆ, ಯಾಕಂದ್ರೆ ಅವನಿಗೂ ಗೊತ್ತಾಗಲ್ಲ, ಆಟ ಆಡ್ತಾನಲ್ವ. ಕ್ಲೈಮೇಟ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ತಣ್ಣಗಿದೆ ನೋಡಿ. ವಿಹಾನ್ ಕೊಡು ಚಮ್ಮಿ. ಕ್ಲೈಮೇಟ್ ಮಾತ್ರ ತುಂಬ ಚೆನ್ನಾಗಿದೆ, ತಣ್ಣ ಗಾಳಿ ಬೀಸ್ತಿದೆ. ಸ್ವಿಮ್ಮಿಂಗ್ ಪೂಲ್ ನೋಡಿ, ಸ್ವಿಮ್ಮಿಂಗ್ ಪೂಲ್ ಹತ್ರ ಮೇಲೆ ಚಂದ್ರ ಕಾಣಿಸ್ತಾ ಇದೆ. ಮಕ್ಕಳೆಲ್ಲ ಅಲ್ಲಿ ಆಟ ಆಡ್ತಾ ಇದ್ದಾರೆ. ಹೋಗೋಣ ನಡಿ ವಿಹಾನ್ ಮನೆಗೆ ಹೋಗೋಣ ಬಾ. ಹಾಂ ಏನು? ಹಾಂ ಸ್ಲೋ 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 ಪಾಪು ಸ್ಲೋ. ಅವಂದಂತೆ ವಿಹಾನದ ಗಾಡಿ, ಅವಂದು ಗಾಡಿ, ಅದಕ್ಕೆ ನೋಡು ಅವನಿಗೆ ಕೋಪ.
அது கரெக்டா போறான்.
ಹಾಂ ನೀ ನಿಂಗ ನಿಂದ ನಿಂದದು
சரி, பால் விளையாடுதாங்க.
ತಗೋಬಾ ವಿಹಾನ್ ಪಾಪದು, ಹಂಗೆಲ್ಲ ಮಾಡಬಾರ್ದು. ತಗೋಬಾ ತಗೋಬಾ ಪಾಪು, ತಗೊಬಂದು ನಿಲ್ಸಿಲ್ಲಿ. ನಿಂದ ಪಾಪು ಅದು. ಹಾಂ ಇಲ್ಲಿ ಇಲ್ಲಿ ತಗೊಬಂದು ನಿಲ್ಲಿಸು. ಬಾ ಹೋಗೋಣ ಬಾ, ಮತ್ತೆ ಬಾ ಇಲ್ಲಿಡು ಬಾ ಬಾ ತಗೋಬಾ ಇಲ್ಲಿ ದಾಚಮ್ಮೆ ನಡಿ, ಅಲ್ಲೋಗಿ ಗಾಡಿ ನಿಲ್ಸು ನಡಿ ಹೋಗೋಣ ನಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು ಹೂವು. ವಿಹಾನ್ ಬಾಲ್ ಕೊಡು ವಿಹಾನ್ ಪಾಪುಗೆ. ಬಾ ಹೋಗ, ನೀನು ಇಲ್ಲೇ ಇರು, ನಾನು ಹೋಗ್ತೀನಿ, ಸರಿನಾ? ಹಾಂ.
அங்க வா.
ಹೆಂಗೆ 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 ಪೋರೆಪ್ಪ?
யாருது?
ಓ
Say hello. Hi. Hello.
Okay, now you.
Hi. ನಂಗೆ ನಂಗಾ ಕೊಡ್ತೀಯ ಕ್ಯಾಚ್ ಕ್ಯಾಚು?
<laughs>
ಹಾಂ
ಅಯ್ಯೋ.
It's fine, it's fine. Let him play.
He is playing with his ball.
Oh, that big ball. <laughs> I didn't have that big ball.
Ah, but yeah, he's playing with this.
Huh? Oh,
Till now he's playing with this only.
it's his ball only.
हाँ,
Yeah, it's his ball. His dad got it, saying his name.
Okay, okay.
उसका वो बॉल चाहिए।
You see? Yeah, better na write his name. Even I will write because here na ball. Hi.
तो मेरे साथ आ जाओ।
மேல போலாம் சாமி.
वो नहीं आ रहे, वो नहीं आ रहे।
Okay, okay. Let him play.
उसका कौन चाहिए? क्यों तुम रोते कर रहे?
Okay. क्यों बहुत हवा है ना, उसके आँख से पानी आ रहा है। हवा बहुत है तो।
हाँ,
हाँ, ओके।
मेरे पास आना, बैठ रहे मेरे पास।
<laughs> आप बैठ गए तो वो भी बैठ गया।
ओ ठीक है, हम बैठ लिया।
हाँ।
हाय बोलो, हाय हाय।
हाय हाय।
हाँ, Very nice.
हाँ।
हाँ, इधर देखो, मेरे पास देखो। हाय। हाँ बा विहान होगोना। किधर तुम हाय बोल रहे? किसका हाय बोल रहे?
रेहा, रेहा दी।
हाय बोल रहे, सबका हाय बोल रहे।
या
अಯ್यो, क्यों साइकिल का मार रहे? क्यों पिट्टी कर रहे?
Uh, see this.
क्यों पिट्टी कर रहे साइकिल का तुम?
So I can only do it.
वाह, स्लो स्लो स्लो।
Stop.
हाँ, इधर आ जाना, इधर आ जाना।
Stop.
हाय, सबका हाय बोल रहे।
Two, two.
Advik, Advik.
Okay okay, careful. हाँ
ನೋಡಿ ಫ್ರೆಂಡ್ಸ್, ಮಕ್ಳ ಹತ್ರ ಎಷ್ಟು ಚೆನ್ನಾಗಿರುತ್ತೆ ಆಟ ಆಡೋದಕ್ಕೆ. ವಿಹಾನ್ ಇಲ್ಲಿ ಆಟ ಆಡ್ತಾ ಇದ್ದಾನೆ. ಇಲ್ಲೇ ಇಲ್ಲೇ ಆಟ ಆಡಬೇಕು. ಸ್ಲೋ ಸ್ಲೋ, ಮಕ್ಳಿಗೆ ತಗ್ಲುತ್ತೆ ಪಾಪುಗೆ. ವಿಹಾನ್ ಇಲ್ಲಿ ಬಾ ಚಮ್ಮೆ. ಕ್ಯಾ ಕರ್ ರೇ ತುಮ್? ವಾಕ್ ಕರ್ ರೇ, ವಾಕ್ ಕರ್ ರೇ. ಓ slow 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 slow.
हाँ, here here.
Nice nice.
ಹಾಂ, come come, nice walk.
Okay, okay.
उसका अभी वो मिल गया। वो किधर आद्विक, किधर मंजू आंटी है? इधर देखो, मंजू आंटी आ गई। मंजू आओ, आद आद्विक बुला रहे।
Yeah.
Nice
Like running. Slow, slow.
Running कर रहे। उसका भी बॉल चाहिए।
Uh, slowly, slowly.
Slow Vihaan, Vihaan ನಿಧಾನ, ಬಾಲ್ ತಗ್ಲುತ್ತೆ. ನೈ ನೈ ನೈ, ಗೋಧಿ ಕ ನೈ. ಎತ್ಕೋಬಾರ್ದು, ಹಂಗೆ ಹಂಗೆ ನಡಿಬೇಕು. ಅದ್ವಿಕ್ ಇದರ್ ದೇಖೋ, ಅದ್ವಿಕ್ ಇದರ್ ದೇಖೋ.
Your ball, take, take. Take the ball.
ಹಾಂ,
Sit, sit, sit. Slowly, slowly, slowly.
ಇಲ್ಲೇ ಆಟಾಡು
ಆಗಲ್ಲ ಅಲ್ಲಿ.
ಬಾ, ನಾವು ಮನೆಗೆ ಹೋಗೋಣ ಬಾ, ಸಾಕು ಬಾ. ಮತ್ತೆ ಟೈಮ್ ಆಯ್ತು, ಹೋಗೋಣ ಮನೆಗೆ. ಹಾಂ, ಬಾ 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 ಬಾ, ಹೋಗೋಣ ಅಷ್ಟೆ. ಬಾ, ಎಂಟೂವರೆ ಆಗಿದೆ, ಬಾ. ಸರಿ, ನೀನು ಇಲ್ಲೇ ಇರು, ಆಟ ಆಡ್ಕೊಂಡು ನಾನು ಹೋಗ್ತೀನಿ. ಚಪ್ಪಲಿ ಹಾಕ ಬಾ, ಚಪ್ಪಲಿ ಹಾಕ ಬಾ ಶಮ್ಮಿ. ಅಲ್ಲಿದೆ ನೋಡು, ಅಲ್ಲಿದೆ ತಗೋ ಬಾ. ಅನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಅವನಿಗೆ. ಎಷ್ಟು ಆಟ ಆಡಿದ್ರೂ ಸಾಕಾಗಲ್ಲ, ಆಟ ಆಡಬೇಕು. ಎಂಟು ಎಂಟು ಕಾಲೇನೋ ಆಗಿದೆ ಫ್ರೆಂಡ್ಸ್ ಟೈಮ್ ಇವಾಗ. ಹೋಗೋಣ ಅಂದರೆ ಇನ್ನೂ ಆಟ ಆಡ್ಬೇಕಂತ ಹೇಳ್ತಾನೆ. ಹಾಂ, ಏನು ಆಟ ಆಡೋದಕ್ಕೆ? ಹ್ಞೂ, ದಾಚಮಿ ನಡಿ ಬೇಗ. ದಾಚಮಿ ದಾ, ಹೋಗೋಣ ಬಾ. ದಾಂಪ ಹೋಗೋಣ ಬಾ.
ನೋಡು, ಇವಾಗ ಮೇಲೆ
ನೋಡಿ, ಇವಾಗ ಮನೆಗೆ ಬಂದೆ ಫ್ರೆಂಡ್ಸ್. ನೋಡಿ, ಹಾಂ ಮಲ್ಕೊಂಡಿದ್ದದ ಬಾ.
ಇಲ್ಲ
ವಿಹಾನ್ ಅಲ್ಲಿ ಆಟಾಡಿ ಇಲ್ಲಿ ಆಟ ಆಡಬೇಕು. ನೋಡಿ, ನಮ್ಮ ಮನೇಲಿ ಲೈಟು ಹಾಕಿಲ್ಲ. ನೋಡಿ ಫ್ರೆಂಡ್ಸ್, ಟೈಮ್ ಎಂಟು ಐದಾಯಿತು ಮನೆಗೆ ಬರೋಷ್ಟೊತ್ತಿಗೆ. ಓಕೆ ಫ್ರೆಂಡ್ಸ್, ಬಾಯ್. ಏನು ಅಡುಗೆ ಮಾಡೋದೇನಿಲ್ಲ, ಅಡುಗೆ ಇದೆ. ನೋಡಿ, ಬೆಳಗ್ಗೆ ಮಾಡಿರೋದೇ ರೈಸ್ ಇದೆ, ಸೊಪ್ಪು ಸಾಂಬಾರಿದೆ. ಇವಾಗ ಇದನ್ನೇ ಊಟ ಮಾಡ್ತೀವಿ. ಬೇಕಂದರೆ ಸ್ವಲ್ಪ ದೋಸೆ ಇಟ್ಟಿದೆ, ದೋಸೆ ಹಾಕ್ಕೊಡ್ತೀನಿ. ವಿಹಾನ್ ಆಟ ಆಡ್ತಾ ಇದ್ದಾನೆ.
ಬೇಡ ಹುಡುಗಿ, ಏ ಹುಡುಗಿ ಬೇಡ, ಹಂಗೆ ತಗೋ.
ನಮ್ಮ ಮನೆಗೆ ಹುಡುಗರು ಬಂದಿದ್ದಾರೆ, ಆಟ ಆಡ್ತಾರೆ. ವಿಹಾನ್ ಬ್ಯುಸಿಯಾಗಿ ಆಟ ಆಡ್ತಾರೆ.